ಇದೀಗ ನಮ್ಮೊಟ್ಟಿಗೆ ದೂರವಾಣಿ ಸಂಪರ್ಕದಲ್ಲಿ ಶಿಕಾರಿಪುರ ಶಿಕ್ಷಕರಾದ ಪ್ರದೀಪ್ ಅವರಿದ್ದಾರೆ. ಬನ್ನಿ ಅವರೊಟ್ಟಿಗೆ ಮಾತನಾಡೋಣ. ನಮಸ್ತೆ ಪ್ರದೀಪ್ ಅವರೇ.
ನಮಸ್ತೆ ಮೇಡಮ್.
ನಮಸ್ತೆ ಸರ್. ಈ ದಿನ ನೀವು ಕನ್ನಡ ಶಾಲೆ ಉಳಿ ಉಳಿಸಿ ಅನ್ನೋ ಅಭಿಯಾನವನ್ನ ಪ್ರಾರಂಭ ಮಾಡಿದ್ದೀರಾ. ಈ ಅಭಿಯಾನದ ಮೂಲಕ ಸರ್ಕಾರಕ್ಕೆ ನೀವಿಟ್ಟಿರುವಂತಹ ಬೇಡಿಕೆಗಳೇನು ಸರ್?
ಮೇಡಮ್, ಕರ್ನಾಟಕ ಅನುದಾನ ರಹಿತ ಶಾಲಾ ನೌಕರರು ಮತ್ತು ಆಡಳಿತ ಮಂಡಳಿಯ ಒಕ್ಕೂಟ ಬೆಂಗಳೂರು. ಸೊ ಈ ದಿನ ನಾವು ಶಿವಮೊಗ್ಗ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಒಂದು ಕಚೇರಿ ಎದುರುಗಡೆ ಸತತ ಸಾವಿರದ ಒಂಬೈನೂರ ತೊಂಬತ್ತೈದರ ನಂತರ ಆರಂಭವಾದಂತಹ ಕನ್ನಡ ಮಾಧ್ಯಮ ಶಾಲೆಗಳಿಗೆ ಕನ್ನಡಕ್ಕೆ ಶಾಲೆಗಳಿಗೆ ಅನುದಾನವನ್ನು ಒದಗಿಸೋದು ಸರ್ಕಾರದ ಕರ್ತವ್ಯ ಮೇಡಮ್. ಆ ವೇತನ ಅನುದಾನಕ್ಕೆ ಹಕ್ಕೊತ್ತಾಯವಾಗಿ ನಾವಿಂದು ಶಿವಮೊಗ್ಗದ ಜಿಲ್ಲಾ ಕಚೇರಿ ಎದುರುಗಡೆ ಪ್ರತಿಭಟನೆ ಮಾಡ್ತಾ ಇದ್ದೇವೆ ಮೇಡಮ್. ನಮ್ಮ ಬೇಡಿಕೆ ಒಂದೇ, ಸಾವಿರದ ಒಂಬೈನೂರ ತೊಂಬತ್ತೈದರ ನಂತರ ಆರಂಭವಾದಂತಹ ಕನ್ನಡ ಮಾಧ್ಯಮ ಶಾಲೆಗಳಲ್ಲಿ ಕರ್ನಾಟಕದಲ್ಲಿರುವಂತಹ ಕನ್ನಡ ಮಾಧ್ಯಮ ಶಾಲೆಗಳಿಗೆ ಸರ್ಕಾರ ವೇತನ ಅನುದಾನವನ್ನ ಒದಗಿಸುವ ಮೂಲಕ ಶಿಕ್ಷಕರ ಜೀವನಕ್ಕೆ ಒಂದು ಆಧಾರ ಸ್ತಂಭವಾಗಬೇಕು. ಅಲ್ಲಿ ಕಲಿಯುವಂತಹ ಮಕ್ಕಳಿಗೆ ಸರ್ಕಾರಿ ಶಾಲೆಯಲ್ಲಿ ಸಿಗುವಂತಹ ಸೌಲಭ್ಯಗಳು ಇಲ್ಲಿ ಬರುವಂತಹ ಮಕ್ಕಳಿಗೂ ಸಹಿತ ಆ ಒಂದು ಸೌಲಭ್ಯಗಳು ಸಿಗಬೇಕು ಅನ್ನೋದು ನಮ್ಮ ಹಕ್ಕು ಒತ್ತಾಯ. ಆ ಮಕ್ಕಳು ಆ ಒಂದು ಸೌಲಭ್ಯಗಳಿಂದ ವಂಚಿತ ಆಗ್ತಾರೆ ಮೇಡಮ್. ಈ ನಮ್ಮ ಶಾಲೆಯಲ್ಲಿ ಕಲಿಯುವಂತ ಮಕ್ಕಳು ಬಡ ಮಕ್ಕಳೇ ಆಗಿದ್ದಾರೆ, ಹಿಂದುಳಿದ ಮಕ್ಕಳಾಗಿದ್ದಾರೆ, ಅಲ್ಪಸಂಖ್ಯಾತ ಮಕ್ಕಳಾಗಿದ್ದಾರೆ. ಈ ಶಾಲೆಯಲ್ಲಿ ಯಾವುದೇ ರೀತಿಯಾದಂತಹ ಡೊನೇಷನ್ ತೆಗೆದುಕೊಳ್ಳೋದಿಲ್ಲ. ಉಚಿತವಾಗಿ ಸರ್ಕಾರದ ಫೀಸ್ ಇತ್ತು, ಆ ಫೀಸ್ ತೆಗೆದುಕೊಂಡು ಶಿಕ್ಷಕರು ವೇತನವನ್ನು ಇಲ್ಲದೆ ಮಕ್ಕಳಿಗೆ ಪಾಠ ಮಾಡೋದ್ರ ಮೂಲಕ ಮತ್ತೆ ಎಸ್ ಎಲ್ ಸಿಯಲ್ಲಿ ಈ ಅನುದಾನ ರಹಿತ ಶಾಲೆಗಳು ತಮ್ಮದೇ ಆದಂತಹ ಫಲಿತಾಂಶದಲ್ಲಿ ರಾಜ್ಯದ ಏನು ಫಲಿತಾಂಶ ಪ್ರತಿ ವರ್ಷ ಬರುತ್ತಲ್ಲ ಎಸ್ ಎಲ್ ಸಿದು, ಆದ್ರೆ ತಮ್ಮದೇ ರೀತಿಯಾದಂತಹ ಕೊಡುಗೆ ನೀಡ್ತಾ ಇದ್ದಾರೆ. ಹಾಗಾದ್ರೆ ನಾವು ಕನ್ನಡ ಶಾಲೆಗಳಲ್ಲಿ ಪಾಠ ಮಾಡ್ತಿರೋದೇ ಏನು ದುರಂತವೋ ಅಥವಾ ಕರ್ನಾಟಕದಲ್ಲಿ ಕನ್ನಡ ಮಾಧ್ಯಮ ಶಾಲೆಗಳು ಇರೋದು ದುರಂತವೋ? ನಾವು ಕೇಳುವಂಥದ್ದು ನ್ಯಾಯಸಮ್ಮತವಾದಂಥ ಬೇಡಿಕೆ ಮೇಡಮ್. ನಾವು ಯಾವುದೇ ರೀತಿಯಾದಂತಹ ಅನ್ಯಾಯದ ಮಾರ್ಗದಿಂದ ಕೇಳ್ತಾ ಇಲ್ಲ. ಕನ್ನಡ ಶಾಲೆಗಳಿಗೆ ಅನುದಾನ ಕೊಡುವುದು ಸರ್ಕಾರದ ಜವಾಬ್ದಾರಿ. ಸ್ವಾತಂತ್ರ್ಯ ನಂತರ ಆರಂಭವಾದಂಥ ಕಾಲದಲ್ಲಿ ಎಲ್ಲಾ ಒಂದು ತಮ್ಮ ದೇ ರಾಜ್ಯದ ತುಂಬಾ ಸರ್ಕಾರಿ ಶಾಲೆಗಳು ಇರಲಿಲ್ಲ. ಆ ಸಂದರ್ಭದಲ್ಲಿ ಶಿಕ್ಷಣ ಪ್ರೇಮಿಗಳು, ಮಠಮಾನ್ಯಗಳು ಈ ಒಂದು ಶಾಲೆಗಳನ್ನ ತೆರೆದು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಟ್ಟು ನಮ್ಮ ದೇಶದ ಆರ್ಥಿಕ ಅಭಿವೃದ್ಧಿಯಲ್ಲಿ ಅವು ಮಕ್ಕಳ ಒಂದು ಅಭಿವೃದ್ಧಿ ಜೊತೆಗೆ ದೇಶದ ಅಭಿವೃದ್ಧಿ ಆಗುವುದರಲ್ಲಿ ಪೂರಕವಾದಂತಹ ವಾತಾವರಣ ನಿರ್ಮಾಣ ಮಾಡ್ತದೆ. ಹಾಗಾದ್ರೆ ನಮ್ಮ ಈ ಒಂದು ಬೇಡಿಕೆಯನ್ನ ನಾವು ಕೇಳೋದು ತಪ್ಪ ಅನ್ನೋದು ನಮ್ಮ ಉದ್ದೇಶ ಮೇಡಮ್.
ಹಾಗೆ ಸರ್, ಈ ಒಂದು ಪ್ರತಿಭಟನೆಗೆ ಕಾರಣವಾಗಿರುವಂತಹ ಸಮಸ್ಯೆಗಳನ್ನ ನೀವು ಎಷ್ಟು ವರ್ಷಗಳಿಂದ ಎದುರಿಸ್ತಾ ಇದ್ದೀರಾ ಸರ್?
ಹೌದು ಮೇಡಮ್, ಇದು ಮೂವತ್ತು ವರ್ಷದಿಂದ ಎದುರ್ತಾ ಬಂದಿವೆ. ಸೊ ಹಲವಾರು ಸರ್ಕಾರಗಳು, ಬಿಜೆಪಿ ಸರ್ಕಾರಗಳಾಗಿರ್ಬೋದು, ಕಾಂಗ್ರೆಸ್ ಸರ್ಕಾರ ಪಕ್ಷದ ಸರ್ಕಾರಗಳಾಗಿರ್ಬೋದು, ಜೆ ಡಿ ಎಸ್ ಪಕ್ಷದ ಸರ್ಕಾರಗಳಾಗಿರ್ಬೋದು, ಎಲ್ಲಾ ಸರ್ಕಾರಗಳು ಬಂದಾಗ ನಾವು ಬೆಂಗಳೂರಲ್ಲಿ ಹೋರಾಟ ಮಾಡಿದ್ದೀವಿ, ಬೆಳಗಾಮಲ್ಲಿ ಹೋರಾಟ ಮಾಡಿದ್ದೀವಿ, ಹುಬ್ಬಳ್ಳಿಯಲ್ಲಿ ಹೋರಾಟ ಮಾಡಿದ್ದೀವಿ, ಧಾರವಾಡದಲ್ಲಿ ಹೋರಾಟ ಮಾಡಿದ್ದೀವಿ. ಆಗಿನ ಬಂದಂತ ಸರ್ಕಾರದ ಸಚಿವರು, ಇಲಾಖೆ ಅಧಿಕಾರಿಗಳು ಬರ್ತಾರೆ, ನಮ್ಮ ಮನವಿಯನ್ನು ಇಸ್ಕೊಂತಾರೆ ಹೋಗ್ತಾರೆ. ಆದ್ರೆ ಇದು ಆಶ್ವಾಸನೆ ಹಾಗೆ ಉಳಿದಿದೆ ಹೊರತು ಅನುಷ್ಠಾನ ಆಗಿಲ್ಲ, ಆದೇಶ ಆಗಿಲ್ಲ. ಇದು ಈ ಒಂದು ನಮ್ಮ ರಾಜಕೀಯ ವ್ಯವಸ್ಥೆಯಲ್ಲಿರುವಂತಹ ದುರಂತ ಮೇಡಮ್.
ಹಾಗೆ ಸರ್, ಇವತ್ತಿನ ಪ್ರತಿಭಟನೆಯಲ್ಲಿ ನಿಮ್ಮ ಬೇಡಿಕೆಗಳೇನಿದೆ ಅದಕ್ಕೆ ಸರ್ಕಾರ ಸ್ಪಂದಿಸಲಿಲ್ಲ ಅಂದ್ರೆ ನಿಮ್ಮ ಮುಂದಿನ ಹೆಜ್ಜೆ ಯಾವ ತರ ಇರುತ್ತೆ ಸರ್?
ಮೇಡಮ್, ಇದು ಅಹೋರಾತ್ರಿ ಧರಣಿ. ಇನ್ನು ನಮ್ದು ಸಮಯ ಇದೆ, ಪದಾಧಿಕಾರಿಗಳೆಲ್ಲ ಕುಳಿತುಕೊಂಡು ನಾವು ಮುಂದಿನ ಹೋರಾಟ ರೂಪುರೇಷೆ ಏನು ಅನ್ನೋದನ್ನ ಇಲ್ಲೇ ತಿಳಿಸ್ತೀವಿ ಮೇಡಮ್. ಹಲೋ
ಈಗ ಈಗ ಸರ್, ನಮ್ಮ ಜಿಲ್ಲೆಯವರೇ ಶಿಕ್ಷಣ ಸಚಿವರಿದ್ದಾರೆ, ಆ, ರಾಜ್ಯ ಶಿಕ್ಷಣ ಸಚಿವರಿದ್ದಾರೆ, ಅವರ ಮುಂದೆ ನಿಮ್ಮ ಬೇಡಿಕೆಗಳನ್ನ ಇಟ್ಟಿದ್ದೀರಾ, ನಿಮ್ಮ ಸಮಸ್ಯೆಗಳನ್ನ ಹಂಚ್ಕೊಂಡಿದ್ದೀರಾ, ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಮೇಡಮ್, ಕಳೆದ ಆಗಸ್ಟ್ನಲ್ಲಿ ಆ ಮಳೆಗಾಲದ ಅಧಿವೇಶನದಲ್ಲಿ ಬೆಂಗಳೂರಲ್ಲಿ ಆದಾಗ ವಿಧಾನ ಪರಿಷತ್ನಲ್ಲಿ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯವರು ಈ ಒಂದು ಪ್ರಶ್ನೆಯನ್ನ ವಿಧಾನ ಪರಿಷತ್ನಲ್ಲಿ ಎತ್ತಿದ್ದಾರೆ. ಪುಟ್ಟಣ್ಣ ಎಂ ಎಲ್ ಸಿ ಅವರು ಸಹಿತ ಈ ಒಂದು ಪರಿಷ ಪ್ರಶ್ನೆಯನ್ನ ಎತ್ತಿದ್ದಾರೆ ಚಿಕ್ಕೆ ಗುರುತಿನಲ್ಲಿ. ಅವಾಗ ಮಾನ್ಯ ಶಿಕ್ಷಣ ಇಲಾಖೆ ಸಚಿವರಾದಂತಹ ಮಾನ್ಯ ಶ್ರೀ ಮಧು ಬಂಗಾರಪ್ಪ ಸಾಹೇಬರು, ಇಲ್ಲ ನಾವು ಅನುದಾನವನ್ನ ಎರಡ್ ಸಾವಿರದ ಐದರ ತನಕ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಐದರ ತನಕ ಆರಂಭವಾದಂತಹ ಕನ್ನಡ ಮಾಧ್ಯಮ ಶಾಲೆಗೆ ಅನುದಾನ ಕೊಡ್ತೀವಿ ಅನ್ನೋದನ್ನ ವಾಗ್ದಾನ ಕೊಟ್ಟಿದ್ದಾರೆ. ಆದರೆ ನಾವು ಇನ್ನೂ ಒಂದು ಸಿ ಎಂ ಹತ್ರ ಹೋಗ್ಬೇಕು, ಸಿ ಎಂ ಹತ್ರ ಒಂದು ಮೀಟಿಂಗ್ ಮಾಡಬೇಕು ಅನ್ನುವ ಒಂದು ವಿಚಾರವನ್ನು ತಿಳಿಸ್ತಾರೆ ಮೇಡಮ್. ಆದ್ರೆ ಇದು ಕಗ್ಗಂಟಾಗಿ ಹೊರತು ಸಮಸ್ಯೆ ಬಗೆಹರಿತಾ ಇಲ್ಲ, ಸಮಸ್ಯೆ ಇತ್ಯರ್ಥ ಆಗ್ತಾ ಇಲ್ಲ. ಇದು ಶಿಕ್ಷಣ ಸಚಿವರ ಗಮನಕ್ಕಿದೆ. ಶಿಕ್ಷಣ ಸಚಿವರ ಗಮನಕ್ಕಿರೋ ಮೂಲಕ ನಾವು ಮುಖ್ಯಮಂತ್ರಿಗಳು ಸಹಿತ ಮನವಿ ಕೊಟ್ಟಿದ್ದೀವಿ, ಸರ್ಕಾರದ ಪ್ರಭಾವಿ ಇಲಾಖಾ ಸಚಿವರಿಗೂ ಸಹಿತ ಮನವಿ ಕೊಟ್ಟಿದ್ದೀವಿ, ಸರ್ಕಾರದ ಗಮನಕ್ಕೂ ಸಹಿತ ನಾವು ಇದನ್ನ ತರುವ ಪ್ರಯತ್ನವನ್ನು ಮಾಡಿದ್ದೇವೆ. ಆದ್ರೆ ಸರ್ಕಾರ ಇದನ್ನ ಅನುಷ್ಠಾನ ಮಾಡೋದ್ರಲ್ಲಿ ಯಾಕೋ ಹಿಂದೆ ಸರ್ತಾ ಇದೆ. ಆದ್ರೂ ಏನು ಅನ್ನೋದು ನಮ್ಗೆ ಇವತ್ತು ಸಹಿತ ಗೊತ್ತಾಗ್ತಿಲ್ಲ ಮೇಡಮ್.
ಓಕೆ ಓಕೆ ಸರ್, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.